ಹಳೆ ಹುಬ್ಬಳ್ಳಿಯ ಪೊಲೀಸ್ ಠಾಣೆಯ ಮೇಲೆ ದಾಳಿ, ಪೊಲೀಸರ ಮೇಲೆ ಹಲ್ಲೆ ಮಾಡಿದ ಆರೋಪಿಗಳ ಪ್ರಕರಣವನ್ನ ಹಿಂಪಡೆದಿದ್ದ ಸಿಎಂ ಸಿದ್ದರಾಮಯ್ಯ ಸಚಿವ ಸಂಪುಟದ ನಿರ್ಧಾರಕ್ಕೆ ಹೈಕೋರ್ಟ್ ರದ್ದು ಮಾಡಿರುವುದು ಸಿದ್ದರಾಮಯ್ಯನವರಿಗೆ ಮುಖಭಂಗವಾಗಿದೆ ಎಂದು ಮಾಜಿ ಸಿಎಂ ಸಂಸದ ಜಗದೀಶ್ ಶೆಟ್ಟರ್ ಗುರುವಾರ ಬೆಳಗಾವಿಯಲ್ಲಿ ಕಾಡಾ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹಳೆ ಹುಬ್ಬಳ್ಳಿಯ ಪ್ರಕರಣದಲ್ಲಿ ಭಾಗಿಯಾದ ಆರೋಪಿಗಳಿಗೆ ಈ ಹಿಂದಿನ ಸರ್ಕಾರ ಹಾಗೂ ಅಂದಿನ ಅಧಿಕಾರಿಗಳು ಕಠಿಣ ಕಾನೂನು ಕ್ರಮ ಜರುಗಿಸಿತ್ತು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕಾನೂನು ಬಾಹಿರವಾಗಿ ಆ ಪ್ರಕರಣದಲ್ಲಿ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಂತಹ ಆರೋಪಿಗಳ ಪರ ನಿಂತು ಸಚಿವ ಸಂಪುಟದಲ್ಲಿ ಅದನ್ನ ಹಿಂಪಡೆಯುವ ನಿರ್ಧಾರ ಮಾಡಿದ್ದನ್ನ ಪ್ರಶ್ನಿಸಿ ಕೆಲವರು ಹೈಕೋರ್ಟ್ ಮೊರೆ ಹೋಗಿದ್ರು. ಇದಕ್ಕೆ ಹೈಕೋರ್ಟ್ ಸರ್ಕಾರದ ನಿರ್ಧಾರ ತಪ್ಪು ಎಂದಿರುವ ಸರ್ಕಾರಕ್ಕೆ ದೊಡ್ಡ ಮುಖಭಂಗವಾಗಿದೆ ಎಂದರು.
ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಹೈಕೋರ್ಟ್ನವರು ಸಿದ್ದರಾಮಯ್ಯನವರು ಏನೊಂದು ಕ್ರಿಮಿನಲ್ ಕೇಸ್ಗಳನ್ನು ವಿಡ್ರಾ ಮಾಡಿದರು. ಅದರಲ್ಲಿ ಪರ್ಟಿಕ್ಯುಲರ್ ಹಳೆ ಹುಬ್ಳಿ, ಪೊಲೀಸ್ ಸ್ಟೇಷನ್ ಅಲ್ಲಿ ನೂರಾರು ಜನ ಯುವಕರು ಹೋಗಿ ಆ ಒಂದು ಪೊಲೀಸ್ ಸ್ಟೇಷನ್ ಮೇಲೆ ಅಟ್ಯಾಕ್ ಮಾಡುವಂಥದ್ದು ಮತ್ತು ಕೇವಲ ಕೆಲವೇ ಕೆಲವು ನಿಮಿಷಗಳ ಕಾಲ್ನಿಂದ ಹತ್ತಾರು ಸಾವಿರ ಜನ ಅಲ್ಲಿ ಸೇರುವಂಥದ್ದು, ಬಹುಶಃ ಪೊಲೀಸ್ ಅಧಿಕಾರಿ ಮೇಲೆ ಒಂದು ಅಟ್ಯಾಕ್ ಮಾಡುವಂಥದ್ದು, ಮತ್ತೊಂದು ಭಾಳ ದೊಡ್ಡ ಪ್ರಮಾಣದಲ್ಲಿ ಒಂದು ಅನಾಹುತ ಆಗುವಂಥದ್ದು ಇತ್ತು. ಅವತ್ತಿನ ಪೊಲೀಸ್ ಕಮಿಷನರ್ ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ದರಿಂದ ಅದೆಲ್ಲ ಗಂಡಾಂತರ ತಪ್ಪುವಂಥದ್ದಾಯಿತು. ಮತ್ತು ಅದರಲ್ಲಿದ್ದು ಇನ್ವಾಲ್ವ್ ಆದಂಥ ನೂರಾರು ಜನ ವ್ಯಕ್ತಿಗಳನ್ನು ಅವತ್ತಿನ ಸರ್ಕಾರ ಏನೊಂದು, ಅವತ್ತಿನ ಪೊಲೀಸ್ ಅಧಿಕಾರಿಗಳು ಏನೊಂದು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡರು. ಅದರ ಹಿನ್ನೆಲೆಯಲ್ಲಿ ಅವರು ವರ್ಷಗಟ್ಟಲೆ ಜೈಲಿನಲ್ಲಿ ಇದ್ದರು. ಆ ಕೇಸ್ಗಳನ್ನು ವಿಡ್ರಾ ಮಾಡ್ಬೇಕಂತ ಹೇಳಿ ಭಾಳಷ್ಟು ಪ್ರಯತ್ನ ನಡೆದಿತ್ತು. ಆದರೆ ಯಾವುದೇ ಸರ್ಕಾರ ಅದಕ್ಕೆ ಪೂರಕವಾದಂಥ ಸ್ಪಂದನೆ ಮಾಡಿರಲಿಲ್ಲ. ಆದರೆ ಸಿದ್ದರಾಮಯ್ಯ ಸರ್ಕಾರ ಈ ಕಾನೂನಿನ ವ್ಯಾಪ್ತಿಗೆ ಮೀರಿ ಇವತ್ತು ಕ್ಯಾಬಿನೆಟ್ದಲ್ಲಿ ಆ ವಿಷಯಗಳನ್ನು ತೊಗೊಂಬಂದು ಆ ಕೇಸುಗಳನ್ನು ವಿಡ್ರಾ ಮಾಡುವಂಥದ್ದು ಒಂದು ನಿರ್ಧಾರವನ್ನು ಕೈಗೊಂಡು, ಕ್ಯಾಬಿನೆಟ್ ನಿರ್ಧಾರ ಕೈಗೊಂಡು. ಅವತ್ತು ಆ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ರಿಯಾಕ್ಷನ್ ಕೊಟ್ಟಿದ್ದೆ, ಇದು ಕಾನೂನು ಬಾಹಿರವಾದಂಥ ಕೃತ್ಯ, ಕಾನೂನು ಬಾಹಿರವಾದಂಥದ್ದು. ಮತ್ತು ನಾನು ಹಲವಾರು ಬಾರಿ ಇಲ್ಲಿ ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿರ್ಬೋದು, ಬೇರೆ ಕಡೆಯೂ ಹೇಳಿದ್ದೇನೆ, ಈ ರೀತಿಯಂಥ ಕೇಸ್ಗಳನ್ನು ವಿಡ್ರಾ ಮಾಡಲಿಕ್ಕೆ ಬರುವುದಿಲ್ಲ, ವಿಡ್ರಾ ಮಾಡಲಿಕ್ಕೆ ಬರುವುದೇ ಇಲ್ಲ. ಮತ್ತು ಅವತ್ತಿನ ಲಾ ಡಿಪಾರ್ಟ್ಮೆಂಟು ಮತ್ತು ಗೃಹ ಇಲಾಖೆ ಅವರೇನೋ ಅಧಿಕಾರಿಗಳಿದ್ದಾರೆ, ಹೈಯೆಸ್ಟ್ ಅಧಿಕಾರಿಗಳು, ಅವರ ನೋಟ್ ಏನಿದೆ ಅದನ್ನು ತರಿಸ್ಕೊಡ್ರಿ, ಅದರಲ್ಲಿ 100% ನೆಗೆಟಿವ್ ಬರೆದಿರ್ತಾರೆ ಅವರು. ಈ ಕೇಸ್ಗಳನ್ನು ವಿಡ್ರಾ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ರೀತಿ ಅವ್ರು ನೋಟು ಬರೆದಿರ್ತಾರೆ, ನೋಟು ಬರೆದಿದ್ರು. ಅದನ್ನು ಮೀರಿ ಕಾನೂನು ಬಾಹಿರವಾಗಿ, ಕಾನೂನಿಗೆ ವ್ಯತಿರಿಕ್ತವಾಗಿ ಇವತ್ತು ಈ ಕೇಸ್ಗಳನ್ನು ವಿಡ್ರಾ ಮಾಡುವಂಥದ್ದಿಲ್ಲ. ಅದನ್ನು ಯಾರು ಅದನ್ನು ಚಾಲೆಂಜ್ ಮಾಡಿ ಕೆಲವ್ರಿಗೆ ಸಾರ್ವಜನಿಕ ಹಿತಾಸಕ್ತಿ ಕೇಸನ್ನು ಹಾಕಿದ ಮೇಲೆ ಸನ್ಮಾನ್ಯ ಹೈಕೋರ್ಟ್ನವರು ಅದ್ರ ಬಗ್ಗೆ ವಿಚಾರಣೆ ಮಾಡಿಕೊಂಡು ಪೂರ್ಣ ಪ್ರಮಾಣದ ಹಿಯರಿಂಗ್ ಮಾಡಿ ಇವತ್ತು ಆ ಒಂದು ಸರ್ಕಾರದ ನಿರ್ಧಾರವನ್ನು, ಕ್ಯಾಬಿನೆಟ್ ನಿರ್ಧಾರವನ್ನು, ಕ್ರಿಮಿನಲ್ ಕೇಸ್ಗಳನ್ನು, ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಕ್ರಿಮಿನಲ್ ಕೇಸ್ಗಳನ್ನು ವಿಡ್ರಾ ಮಾಡುವಂಥದ್ದೇನೊಂದು ಪ್ರಕ್ರಿಯೆ ನಡೆಯಿತು, ಅದನ್ನು ರದ್ದು ಮಾಡುವಂಥ ಕೆಲಸ ಏನು ಹೈಕೋರ್ಟ್ನವ್ರು ಮಾಡಿದ್ದಾರೆ. ಇದೊಂದು ಸಿದ್ದರಾಮಯ್ಯ ಸರ್ಕಾರಕ್ಕೆ ದೊಡ್ಡದಾದಂಥ ಒಂದು ಮುಖಭಂಗ ಅಂತ ಹೇಳ್ತೀನಿ, ಮುಖಭಂಗ ಅಂತ ಹೇಳ್ತೀನಿ. ಮತ್ತು ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರು, ಹೈಕೋರ್ಟಿನ ಉಚ್ಚ ನ್ಯಾಯಾಲಯ ನಿರ್ಧಾರ ಏನಿದೆ, ತೀರ್ಪು ಏನಿದೆ, ಅದನ್ನು ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೀನಿ. ಮತ್ತು ಈ ರೀತಿ ಕಾನೂನು ಬಾಹಿರ ಚಟುವಟಿಕೆ ಮಾಡುವಂಥ ಸರ್ಕಾರಕ್ಕೂ ಒಂದು ಮುಖಭಂಗ ಮತ್ತು ಅದರಿಂದ ಒಂದು ಏಟು ಕೊಟ್ಟಂಗೆ ಆಗಿದೆ. ಇನ್ನು ಮೇಲೆ ಆದರೂ ಸಿದ್ದರಾಮಯ್ಯ ಸರ್ಕಾರದವರು ಈ ರೀತಿಯಾದ ಕಾನೂನು ಬಾಹಿರವಾದಂಥ ಕೇಸ್ಗಳನ್ನು ವಿಡ್ರಾ ಮಾಡುವಂಥ ಆ ಒಂದು ಹಂತಕ್ಕೆ ಹೋಗಬಾರ್ದು. ಕಾನೂನು ರೀತಿ ಕಾನೂನು ಇಲಾಖೆ ಒಪಿನಿಯನ್ ತೊಗೊಳ್ರಿ, ಗೃಹ ಇಲಾಖೆ ಒಪಿನಿಯನ್ ತೊಗೊಳ್ರಿ, ಅದರಲ್ಲಿ ಪೂರಕವಾದಂಥ ಒಂದು ಪರವಾದಂಥ ಒಂದು ನೋಟ್ ಬಂದರೆ ಮಾಡೋಕ್ಕಡ್ಡಿಲ್ಲ. ಅದನ್ನು ಮೀರಿ ಇವತ್ತು ಏನು ನೀವು ಮಾಡೋಕೆ ಹೋಗ್ತೀರಿಲ್ಲ, ಇದು ಸರ್ಕಾರಕ್ಕೆ ಒಂದು ಚಾಟಿ ಏಟು ಹೈಕೋರ್ಟ್ ಕೊಟ್ಟಿದೆ. ಇದರ ಮೇಲೆ ಆದರೂ ಸರ್ಕಾರಕ್ಕೆ ಬುದ್ಧಿ ಬರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿಯ ವಿಚಾರಕ್ಕೆ ಉತ್ತರಿಸಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲಿನ ಶಾಸಕ ಸಚಿವರು ಏನ್ ಮಾಡ್ತಿದ್ದಾರೆ, ಮೊದಲು ಇದಕ್ಕೆ ಉತ್ತರ ಕೊಡಲಿ. ಕೈಗಾರಿಕೆ ಇಲಾಖೆಯವರು ಯಾಕೆ ತೆಗೆದುಕೊಂಡ್ರು ಅನ್ನೋದನ್ನ ಮೊದಲು ಸರ್ಕಾರದ ಇಲಾಖೆಯಲ್ಲಿ ಪರಸ್ಪರ ಹೊಂದಾಣಿಕೆ ಇಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ಇಲ್ಲದೆ ಕಾಮಗಾರಿ ನಡೆಸಿರುವುದು ವಿಪರ್ಯಾಸ ಎಂದರು. ಸವದತ್ತಿ ಯಲ್ಲಮ್ಮನ ದೇವಸ್ಥಾನ ಅಭಿವೃದ್ಧಿ ಮಾಡ್ತಾ ಇರೋದು ಕೇಂದ್ರ ಸರ್ಕಾರ. ನಮ್ಮ ವಿಶೇಷ ಪ್ರಯತ್ನದಿಂದ ನಾವು ಯಲ್ಲಮ್ಮನ ದೇವಸ್ಥಾನಕ್ಕೆ ವಿಶೇಷ ಅನುದಾನ ತಂದಿದ್ದೇವೆ. ಆದರೆ ರಾಜ್ಯ ಸರ್ಕಾರ ಅನುದಾನ ಬಿಡುಗಡೆ ಮಾಡುವ ಹಾಗೆ ತಿರುಪತಿ ಮಾದರಿಯಲ್ಲಿ ಯಲ್ಲಮ್ಮನ ದೇವಸ್ಥಾನ ಅಭಿವೃದ್ಧಿ ಮಾಡುವುದಾಗಿ ಹೇಳ್ತಾ ಇರುವ ರಾಜ್ಯ ಸರ್ಕಾರ ಮೊದಲೇ ಯಾಕೆ ಇದನ್ನ ಮಾಡಲಿಲ್ಲ ಅಂತ ಪ್ರಶ್ನಿಸಿದ್ರು. Sankalpa Shinde, KNN Kannada news, Belagavi.